ಹಾಯ್ ಫ್ರೆಂಡ್ಸ್, ಎಲ್ರಿಗೂ Revati vlogsಗೆ ಸ್ವಾಗತ. ನಾವಿವತ್ತು Pudina rice ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ Pudina riceಗೆ ಏನೇನು ಪ್ರಿಪ್ರೇಷನ್ ಬೇಕು ಅಂತ ಮಾಡ್ಕೊಂಡಿದ್ದೀನಿ. Pudina, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಶೇಂಗಾ ಬೀಜ, ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಜ್ವಾನ, ಜೀರಿಗೆ, ಉಪ್ಪು ಇವೆಲ್ಲನ ತೆಗೆದುಕೊಂಡಿದ್ದೀನಿ. ಮತ್ತು 1.5 ಕಪ್ಪಷ್ಟು ಏನಪ್ಪ ಅಂತಂದ್ರೆ ಅಕ್ಕಿನ ನಾನು ನೀರಲ್ಲಿ ಮೊದಲೇ ನೆನೆ ಹಾಕಿದ್ದೀನಿ. ಯಾಕಂದರೆ ರೈಸ್ ತುಂಬ ಸಾಫ್ಟಾಗಿ ಮತ್ತು ಚೆನ್ನಾಗಿ ಬರುತ್ತೆ ಅಂತ. ನಾನಿಲ್ಲಿ ಮೊದಲಿಗೆ ಬಾಣಲಿನ ಇಟ್ಬಿಟ್ಟು ಸ್ವಲ್ಪ ಬಾಣಲಿ ಕಾದ್ಮೇಲೆ ಒಂದೇ ಸ್ಪೂನ್ ಎಣ್ಣೆನ ಹಾಕಬೇಕು ಮೊದಲಿಗೆ. ಯಾಕಂದರೆ ನಾವಿಲ್ಲಿ pudina ಮತ್ತು ಹಸಿಮೆಣ್ಸಿನ್ಕಾಯಿನ ಹುರ್ಕೊಳ್ಳೋದಿದೆ. ಯಾಕಂದರೆ pudina ಹಸಿ ಇರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಅವೆರಡನ್ನು ಬೇಯಿಸ್ಕೊಂಡ ನಂತರನೇ ನಾವು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇಲ್ಲಿ 4 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಮತ್ತು pudina ಎರಡನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಸರಿಯಾಗಿ ಹುರ್ಕೊಳ್ಳೋಣ. ನೋಡಿ, ಈ ಥರ ಸ್ಪೂನಿಂದ ಬಾಡಿಸ್ಕೊತಾನೆ ಇರಬೇಕು, ಅದು ತಳ ಹಡಿಬಾರ್ದು. ನೆಕ್ಸ್ಟ್ ಅದನ್ನು ಆರಿದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೋವಾಗ ನಾವು ಏನಪ್ಪ ಅಂದ್ರೆ ಉಪ್ಪು, ಜೀರಿಗೆ, ಅಜ್ವಾನನ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಈಗ ಹಾಕ್ಕೊಂಡ್ರೆ ಸಾಕು ಉಪ್ಪು, ಮತ್ತೆ ನಾವು ಅನ್ನ ಬೇಯಿಸುವಾಗ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ಅದನ್ನು ಪೇಸ್ಟ್ನ ರೆಡಿ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು. ನೋಡಿ, ಇಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಈಗ ಬಾಣಲಿನ ಇಟ್ಬಿಟ್ಟು ಮತ್ತು ಒಂದು 3 ಸ್ಪೂನ್ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕಬೇಕು. ಈರುಳ್ಳಿ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇಟ್ಟಿದ್ದೀನಲ್ಲ ಅದು, ಮತ್ತು ಕರ್ಬೇವಿನ ಸೊಪ್ಪು ಮೂರನ್ನು ಹಾಕಿ ಸರಿಯಾಗಿ ಸ್ಪೂನಿಂದ ಬಾಡಿಸ್ಕೋಬೇಕು. ಈರುಳ್ಳಿ ಏನಪ್ಪ ಅಂದರೆ ಸ್ವಲ್ಪ ರೆಡ್ ಕಲರ್ ಬರೋವರೆಗೂ ನಾವು ಅದನ್ನು ಬಾಡಿಸ್ಕೋಬೇಕು. ಅಂದರೆ ಸ್ವಲ್ಪ ಘಮ ಕೂಡ ಬರುತ್ತೆ, ಅದೇ ರೀತಿ ಹಸಿ ವಾಸನೆ ಕೂಡ ಹೋಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಬೇಯಿಸೋದ್ರಿಂದ. ಸ್ವಲ್ಪ ಹಸಿ ವಾಸನೆ ಹೋಗಿ ಕೆಂಪಗಾಗೋ ತನಕನೂ ಸರಿಯಾಗಿ ಹುರ್ಕೋಬೇಕು ಅದನ್ನು. ಸ್ವಲ್ಪ ಬೇಕಿದ್ದರೆ ನೀವು ಮುಚ್ಚಳನ ಮುಚ್ಚಿಟ್ಬಿಡಿ. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಟ್ಟಾಗ ಏನಪ್ಪ ಅಂದ್ರೆ ಅದೆಲ್ಲ ನೀರೆಲ್ಲ, ಈರುಳ್ಳಿಯಲ್ಲಿ ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಹೀರ್ಕೊಂಡ್ಬಿಟ್ಟು ಸರಿಯಾಗಿ ಸಾಫ್ಟಾಗಿ ಅದೇ ರೀತಿ ರೆಡ್ ಕಲರಾಗಿ ತಿರುಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದು ಕೂಡ ಸರಿಯಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ಅದ್ರದ್ದು ಕೂಡ ಹಸಿ ವಾಸನೆ ಹೋಗಬೇಕು. ನಂತರ ಅದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ pudinaನ, ಅದನ್ನು ಇದಕ್ಕೆ ಆ್ಯಡ್ ಮಾಡೋಣ.
Pudina ಏನಪ್ಪ ಅಂತಂದರೆ ಈರುಳ್ಳಿ ಜೊತೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವೆರಡನ್ನೂ ಸರಿಯಾಗಿ ಮಿಕ್ಸ್ ಆಗಿರಬೇಕು. ಈರುಳ್ಳಿ ಕೂಡ ಹಸಿರು ಕಲರ್ ಬರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅದನ್ನು ಬೇಯಲು ಕೂಡ ಬಿಡಬೇಕು. ನಂತರ ಏನಪ್ಪ ಅಂದರೆ ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಶೇಂಗಾ ಬೀಜ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡಬೇಕು. ನಾನಿಲ್ಲಿ ಶೇಂಗಾ ಬೀಜ ಮೊದಲೇ ಹುರ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಹಸಿ ಶೇಂಗಾ ಬೀಜ ಕೂಡ ಹಾಕಿದ್ರು ಇನ್ನೂ ಚೆನ್ನಾಗಾಗುತ್ತೆ. ಅದಕ್ಕೆ ಒಂದು ಚಿಟಿಕೆ ಅರಿಶಿಣನೂ ಆ್ಯಡ್ ಮಾಡಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಆ್ಯಂಟಿಬಯೋಟಿಕ್ ಕೂಡ, ಫುಡ್ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾನು ಅಕ್ಕಿನ ನೆನೆ ಹಾಕಿದ್ನಲ್ಲ, ಆ ಅಕ್ಕಿನ ತೊಳೆದ್ಬಿಟ್ಟು ಇದಕ್ಕೆ ಇವಾಗ ಹಾಕೋತಾ ಇದ್ದೀನಿ. ಅಕ್ಕಿ ಏನಪ್ಪ ಅಂದರೆ ಈ ಪುದೀನ ಮಿಕ್ಸ್ ಜೊತೆ ಸರಿಯಾಗಿ ಬೇಯಬೇಕು. ಅಂದರೆ ಅಕ್ಕಿ ಕಲರ್ ಕೂಡ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಅದನ್ನು ನೀಟಾಗಿ ಫ್ರೈ ಮಾಡಿ. ಸ್ವಲ್ಪ ಆಯಿಲ್ ಜೊತೆ ಅಕ್ಕಿ ಬರೆದ್ರೆ ಸಾಕು, ಅನ್ನ ಏನಪ್ಪ ಅಂದರೆ ತುಂಬ ಸಾಫ್ಟಾಗಿ ಮತ್ತು ಚೆನ್ನಾಗಿ ಉದುರು ಉದುರಾಗುತ್ತೆ. ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆಯಲ್ಲೇ ಬೇಯಿಸ್ಕೊಳ್ಳಿ ಅಕ್ಕಿನೂ ಕೂಡ. ನೋಡಿ ಈ ರೀತಿ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಇದು ಎಣ್ಣೆಯಲ್ಲಿ ಬೆಂದ ನಂತರ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ. ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಿ, ಅದೆಲ್ಲ ಸರಿಯಾಗಿ ಹೀರ್ಕೊಳ್ಳಿ ಅಂತ. ನೆಕ್ಸ್ಟ್ ಅದು ಹೀರ್ಕೊಂಡ್ಮೇಲೆ ನಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಅಂದರೆ 1.5 ಕಪ್ ಅಕ್ಕಿ ತೊಗೊಳೋದ್ರಿಂದ 3 ಕಪ್ ನೀರು ಇಟ್ಟಿದ್ದೀನಿ. ಸ್ವಲ್ಪ ಸಾಫ್ಟ್ ಮತ್ತು ಉದುರಾಗಲಿ ಅಂತ. ಇನ್ನೂ ಉದುರು ಬೇಕಿದ್ದರೆ ನೀವು 1 ಕಪ್ ನೀರು ಹಾಕ್ಕೋಬೋದು, 1.5 ಕಪ್ ನೀರು ಹಾಕ್ಕೋಬೋದು. ನಾನಿಲ್ಲಿ ಡಬಲ್ ಹಾಕ್ಕೊಂಡಿದ್ದೀನಿ, 1.5 ಕಪ್ಪಿಗೆ 3 ಕಪ್ ಅಂಥೇಳಿ. ನೀವು 2 ಕಪ್ ಅಷ್ಟೇ ಹಾಕ್ಕೋಬೋದು, ಉದುರು ಉದುರಾಗುತ್ತೆ, ಚೆನ್ನಾಗಾಗುತ್ತೆ. 3 ವಿಷಲ್ ಬರೋವರೆಗೂ ಬಿಟ್ಟು ನೆಕ್ಸ್ಟ್ ಇದನ್ನು ಕೂಲ್ ಆಗೋಕ್ಕೆ ಬಿಡಬೇಕು. ನೋಡಿ, 3 ವಿಷಲ್ ಬರೋವರೆಗೂ ಸರಿಯಾಗಿ ಬಿಡಬೇಕು ಅದನ್ನು. 3 ವಿಷಲ್ ಆಯಿತಾ ಅಂತ ನೋಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಿಬಿಡಿ. ಫ್ಲೇಮ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೂಲ್ ಆಗೋಕ್ಕೆ ಬಿಡಬೇಕು. ನಂತರ ಓಪನ್ ಮಾಡಿ ನೋಡಿ, ಘಮ ತುಂಬ ಚೆನ್ನಾಗಿ ಬರ್ತಿದೆ, ತುಂಬ ಚೆನ್ನಾಗಾಗಿದೆ ರೈಸ್ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ಸ್ವಲ್ಪ ಹೀಗೆ ಸ್ಪೂನಿಂದ ಬಾಡಿಸಿ ಇದನ್ನು ಒಂದು ಹೋಳು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಈ ರೈಸ್ ಮೇಲೆ ಹಾಕೊಂಡು ತಿಂದರೆ ಆಹಾ, ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿತ್ತು. ನಾನು ಕೂಡ ತಿಂದು ನೋಡಿದೆ.